ಸುಮಾರು ರೂಪಾಯಿ 1 ಕೋಟಿ ವೆಚ್ಚಡ್ ಶಕ್ತಿನಗರದ ಗುರುವಾಯನಕೆರೆದ ಶಾರದಾ ಮಂದಿರ ಮುಟ ನಗರ ಸೌಂದರ್ಯೀಕರಣಗಾದ ದಾರಿ ದೀಪನ ಅಳವಡಿಕೆ ಮಲ್ತದು ಬರಿ ಪೊರ್ಲುದ ದಾರಿ ದೀಪನ ಅಳವಡಿಕೆ ಮಲ್ತುಕೊರ್ನ ಚಿತ್ತನ ಶಾಸಕರು ಸನ್ಮಾನ್ಯ ಶ್ರೀಯುತ harishpoonja ನಮ್ಮೊಟ್ಟಿಗೊಲ್ಲೆರು. ಶ್ರೀಯುತರನ್ನು ಇಲೇಸಿಗೆ ಮೋಕಿಡು ಎತ್ಕೊಂಡೊಂದುಲ್ಲೆ. ಶ್ರೀಯುತರಿಗೆ ವಿಠಲಾಚಾರ್ಯ ಬೇರೆ ಶಾಲು ಪೊದ್ದಿದ್ದು ಮೋಕಿಡು ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ಮಿತ್ತ ಚವಟಿ ಪುರಂಚಿತ್ರ ನಾವರಿ ಬೆನ್ನೆ ಶ್ರೀಯುತ ಶಶಿಧರ್ ಶೆಟ್ಟಿ ನವಶಕ್ತಿ ಬರೋಡ ಇರೆಲ್ಲ ಈ ಚಾವಡಿಗೆ ಮೋಕಿಡ್ ಎತ್ಕೊಂಡೊಂದುಲ್ಲೆ. ಶ್ರೀಯುತರಿಗೆ ಶಶಿಧರ್ ಶೆಟ್ಟಿ ಬೇರೆ ಶಾಲು ಪೊದ್ದಿದ್ದು ಮೋಕಿಡು ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ಮಿತ್ತ ಚಾವಡಿ ಪುರಂಚಿತ ನಾನೂರಿ ಬಿನ್ನೆ ಶ್ರೀಯುತ ಮುಗುಳಿ ನಾರಾಯಣ್ ಭಟ್ ಇರೆಲ್ಲ ಈ ಚಾವಡಿಗೆ ಮೋಕಿಡ್ ಎತ್ಕೊಂಡೊಂದುಲ್ಲೆ. ಶ್ರೀಯುತ ಪ್ರದೀಪ್ ಶೆಟ್ಟಿ ಗೋಳಿದಡಿ ಇರು ಅರಿಗೆ ಶಾಲು ಪೊದ್ದಿದ್ದು ಮೋಕಿಡ್ ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ಮಿತ್ತ ಚಾವಡಿ ಪುರಂಚಿತನ ನನೋರ್ತಿ ಬಿನ್ನೆದಿ ಶ್ರೀಮತಿ ಭಾರತಿ ಶೆಟ್ಟಿ ಗುರುಕರ್ಲು ಗ್ರಾಮ ಪಂಚಾಯತ್ ಕುವೆಟ್ಟು ಇರೆಲ್ಲ ಮಿತ್ತ ಚಾವಡಿಗೆ ಮೋಕಿಡ್ ಎತ್ಕೊಂಡೊಂದುಲ್ಲೆ. ಶ್ರೀಯುತರಿಗೆ ಮಮತಾ ಶೆಟ್ಟಿ ಮೇರೆ ಶಾಲು ಪೊದ್ದಿದ್ದು ಮೋಕಿಡ್ ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ಮಿತ್ತ ಚಾವಡಿ ಒಳಗಾತಿನ ಚಿತ್ತನ ಮಾಜಿ ಗುರ್ಕರ್ಲು ಗ್ರಾಮ ಪಂಚಾಯತ್ ಶ್ರೀಮತಿ ಆಶಲತಾ ಮೇರುಲ್ಲೇರು ಮೇರೆಲ್ಲ ಇಲೇಸ್ಗೆ ಮೋಕಿಡ್ ಎತ್ಕೊಂಡುಲ್ಲೆ. ಶ್ರೀತರಿಗಲ ಮಮತಾ ಶೆಟ್ಟಿ ಮೇರೆ ಶಾಲು ಪೊದ್ದಿದ್ದು ಮೋಕಿಡ್ ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ನಮ್ಮೊಟ್ಟಿಗೆ ಪುನಃ ನವರಿ ಬಿನ್ನೆ ಕುವೆಟ್ಟು ಗ್ರಾಮ ಪಂಚಾಯತ್ ಒತ್ತು ಗುರುಕರ್ಲು ಶ್ರೀಯುತ ಗಣೇಶ್ ಕುಲಾಲ್ ಇರೆಲ್ಲ ಈ ಚಾವಡಿಗೆ ಮೋಕಿಡ್ ಎತ್ಕೊಂಡೊಂದುಲ್ಲೆ. ಶ್ರೀಯುತ ನಿತಿನ್ ಬೇರೆ ಮೇರೆಗೆ ಶಾಲು ಪೊದ್ದಿದ್ದು ಮೋಕಿಡಿ ಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ಮಿತ್ತ ಚಾವಡಿ ಪುನಃ ನವರಿ ಬಿನ್ನೆ ಶ್ರೀಯುತ ಆದರ್ಶ್ ಜೈನ್ ಪಿಡಬ್ಲ್ಯೂ ಇಲಾಖೆದ ಸೂರಜ್ ಪಿಡಬ್ಲ್ಯೂಡಿ ಇಲಾಖೆದ ಅಧಿಕಾರಿಗಳು ಅರೆಗೆ ಶ್ರೀಯುತ ಆದರ್ಶ್ ಮೇರೆ ಶಾಲು ಪೊದ್ದಿದ್ದು ಮೋಕಿಡಿ ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ಮಿತ್ತ ಚಾವಡಿ ಒಳಗಾತಿನ ಚಿತ್ರ ನಾವರು ಬಿನ್ನೆ ಶ್ರೀಯುತ ಪ್ರದೀಪ್ ಶೆಟ್ಟಿ ಸದಸ್ಯರು ಗ್ರಾಮ ಪಂಚಾಯತ್ ಕುವೆಟ್ಟು ಇರೆಲ್ಲ ಇಲೇಸ್ಗೆ ಮೋಕೆರೆ ಎತ್ಕೊಂಡೊಂದುಲ್ಲೆ. ಶ್ರೀಯುತ ಪ್ರವೀಣ್ ಶಿವಾಜಿನಗರ ಮೇರೆ ಶಾಲು ಪೊದ್ದಿದ್ದು ಮೋಕಿಡಿ ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ಮಿತ್ತ ಚಾವಡ್ಡು ಒಳಗಾತಿನ ಚಿತ್ರ ನಾವರು ಬಿನ್ನೆ ಶ್ರೀಯುತ ಹೇಮಂತ್ ಶೆಟ್ಟಿ ದೇವಸ್ಯ ಗ್ರಾಮ ಪಂಚಾಯತ್ ಸದಸ್ಯರು ಕುವೆಟ್ಟು ಇರೆಲ್ಲ ಇಲೇಸ್ಗೆ ಮೋಕಿಡಿ ಎತ್ಕೊಂಡೊಂದುಲ್ಲೆ. ಶ್ರೀಯುತ ದಯಾನಂದ ಆಚಾರ್ಯ ಮೇರೆ ಶಾಲು ಪೊದ್ದಿದ್ದು ಮೋಕಿಡಿ ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ. ಅಂಚನೆ ಮಿತ್ತ ಚವಟು ಒಳಗಾತಿನ ಚಿತ್ರ ನಾವರು ಬಿನ್ನೆ ಶ್ರೀಯುತ ನಿತೇಶ್ ಶೆಟ್ಟಿ ಸದಸ್ಯರು ಗ್ರಾಮ ಪಂಚಾಯತ್ ಕುವೆಟ್ಟು ಇರೆಲ್ಲ ಮಿತ್ತ ಚಾವಡಿಗೆ ಮೋಕಿಡಿ ಎತ್ಕೊಂಡೊಂದುಲ್ಲೆ. ಶ್ರೀಯುತ ರವೀಂದ್ರ ಶೆಟ್ಟಿ ಮೇರೆ ಶಾಲು ಪೊದ್ದಿದ್ದು ಮೋಕಿಡಿ ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ.
ಅಂಚನೆ ಮಿತ್ತ ಚವಟು ಒಲಗಾತನ ನೋಡ್ತಿ ಬಿನ್ನಿದಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಶ್ರೀಮತಿ ಮಮತಾ ಶೆಟ್ಟಿ ಇರೆಲ್ಲ ಇಲೇಸ್ಗೆ ಮೋಕಿಡ್ ಎತ್ಕೊಂಡೊಂದುಲ್ಲೆ. ಶ್ರೀತರಿಗೆ ಆಶಲತಾ ಮೇರೆ ಶಾಲು ಪೊದ್ದಿದ್ದು ಮೋಕಿಡ್ ಇಲೇಸ್ಗೆ ಎತ್ಕೊಂಡು ಬಂದಕ್ಕೆ ಏನೊಂದುಲ್ಲೆ.
ಹಲೋ ಅಂಜನೆ ಪಂಚಾಯತ್ ಸದಸ್ಯರ ನಿತಿನ್ ಕುಮಾರ್ ಅರೆಗ್ಲ ಈ ಕಾರ್ಯಕ್ರಮ ಸ್ವಾಗತ ಬಯಸುವುದಿಲ್ಲ. ಅರೆಗೆ ಬೂತದ ಅಧ್ಯಕ್ಷರ ದಯಾನಂದ ಸರ್ ಸ್ವಾಗತ ಪಡೋಕಿರೋದಿಲ್ಲ.
ಅರ್ಲಾದು ಇಲೇಸನ ಉದೀಪನ ಮಲ್ಪೊಡು ಬಂದು ಮಿತ್ತ ಚವಟು ಒಲಗಾತಿನ ಚಿತ್ರ ಸನ್ಮಾನ್ಯ ಶಾಸಕರು ಅಂಚನೆ ಶಶಿಧರ್ ಶೆಟ್ಟಿ ನವಶಕ್ತಿ ಬರೋಡ ಎರಡಕ್ಕೆ ಏನೊಂದಿಲ್ಲ. ಅಂಚನೆ ಸೇರ್ದಿನ ಚಿತ್ರ ಸರ್ವ ಭಿನ್ನೆರ್ಲ ಇಲೇಸರು ಕೈ ಜೋಡಿ ಓಡು ಬಂದು ಏನೊಂದಿಲ್ಲ. ಅಂಚನೆ ದಾರಿ ದೀಪದ ಸ್ವಿಚ್ ಆನ್ ಮಲ್ತದು ಇನಿತ ಇಲೇಸನ ಉದೀಪನ ಮಲ್ಪೊಡು ಬಂದಕ್ಕೆ ಏನೊಂದುಲ್ಲೆ. ಲೇಸದ ದುಂಬತ್ತಾದ ಇನಿತ ಪೊರ್ಲ ಲೇಸಿರು ಒಲಗಾತಿನ ಚಿತ್ತನ ಬೆಳ್ತಂಗಡಿ ತಾಲೂಕುದ ಪೆರ್ಮೆದ ಶಾಸಕರು ಒಜಾತ್ ಬೆಳ್ತಂಗಡಿ ತಾಲೂಕುನು ಅಭಿವೃದ್ಧಿದ ಪತೊಟು ಕೊನೆನಾರಿ ಏರಂದು ಕೇಂಡ ನಮನ ಪೆರ್ಮೆದ ಶಾಸಕರು ಶಿವತ harishpoonja ಇನಿತ ಈ ಲೇಸದ ಬಗ್ಗೆ ಎರಡು ಪಾತಿರ ಪಾತಿಯೋಡು ಬಂದಿರಡ ಕೇನೊಂದುಲ್ಲೆ.
ನವಶಕ್ತಿದ ನಗರದ ಸೌಂದರ್ಯನ ವೃದ್ಧಿ ಮಲ್ಪೊಡು ಐತೊಟ್ಟಿಗೆ ಒಂಜಿ ಚತುಷ್ಪಥ ರಸ್ತೆ ನಿರ್ಮಾಣ ಓಡುದು ಪನ್ಪುನ ದೃಷ್ಟಿಡ್ ಕರಿನ ಅವಧಿಡ್ ಈ ಒಂಜಿ ರಸ್ತೆದ ನಿರ್ಮಾಣಕ್ಕೋಸ್ಕರ 5 ಕೋಟಿ ಸ್ವಲ್ಪ ಲಕ್ಷ 5 ಕೋಟಿ 95 ಲಕ್ಷ ರೂಪಾಯಿದ ಅನುದಾನದಿಂದ ಬಾರಿ ಪೊರ್ಲುದ ಚತುಷ್ಪಥ ರಸ್ತೆ ನಿರ್ಮಾಣ ಆಪುನಂಚಿನ ಕೆಲಸ ಕಾರ್ಯನ ಇನಿ ಬಾರಿ ಪೊರ್ಲುಡು ಆತದೆ. ಐಕೊಂಜಿ ಬಾರಿ ಪೊರ್ಲುಡು ಒಂಜಿ ಸ್ಟ್ರೀಟ್ ಲೈಟ್ ಬೋರ್ಡ್ ಬಂದ ಕಲ್ಪನೆ ಅಡಿಷನಲ್ 1 ಕೋಟಿ ರೂಪಾಯಿನ ದೀದೆ ಇನಿ ಶಶಿಧರ್ ಶೆಟ್ಟಿ ಬರೋಡ ಮೇರ್ನ ಅಮೃತ ಹಸ್ತಡೆ ಐನ ಬಾರಿ ಪೊರ್ಲುಡು ವಿದ್ಯುಕ್ತವಾದ ಉದ್ಘಾಟನೆ ಮಲ್ತದ ಅಂತ ಪಂಡ್ರೆ ಬಾರಿ ಹೆಮ್ಮೆನ್ ಪಡೆಪೆ. ಪ್ರಾಯಶಃ ಇನಿ ಈ ಒಂಜಿ ಭಾಗದ ಪೊರ್ಲೆ ಬೇತೆ ದುಂಬು ಎಂಚ ಇತ್ತಂಡೆ ಈ ಒಂಜಿ ರಸ್ತೆ ಇತ್ತ ಎಂಚ ಆತನ ಪನ್ಪುನೇನೆ ನಿಕ್ಲು ಮಾತ್ರ ಕಣ್ಣ ತೂಪು ಲೆಕ್ಕ ನಮಕ್ಲ ಒಂಜಿ ಖುಷಿ ಆಪು ಲೆಕ್ಕ ಇನಿ ಈ ರಸ್ತೆ ನಿರ್ಮಾಣ ಆದ ಇನಿ ವಿದ್ಯುತ್ ಅಲಂಕಾರನೆ ಲೈಟ್ ಎಲ್ಲ ಉದ್ಘಾಟನೆ ಆತನ ಪಂಡ್ರೆ ಭಾರಿ ಹೆಮ್ಮೆನ ಈ ಸಂದರ್ಭ ಪಡೆಯೊಂದಿಲ್ಲ. ನಾನ್ ಜಾಸ್ತಿ ಪಾತಾರೆ ಪೋಪುಜಿ. ಇನಿ ಕರಿನ 2018-23 ಮುಟ್ಟ ಬೆಳ್ತಂಗಡಿ ತಾಲೂಕು ಸುಮಾರು 3,500 ಕೋಟಿ ರೂಪಾಯಿ ಅನುದಾನ ಕನತದೆ ಈ ಕ್ಷೇತ್ರದ ಅಭಿವೃದ್ಧಿ ಕೆಲಸ ಕಾರ್ಯ ಮಲ್ಪುನಂಚಿನ ಪ್ರಾಮಾಣಿಕ ಕೆಲಸ ಮಲ್ತಿತ್ತ. ಪ್ರಾಯಶಃ ಇನಿ 2.5 ವರ್ಷಡೆ ಸರ್ಕಾರದ ಅನುದಾನದ ಲಭ್ಯತೆಯಲ್ಲಿ ಕಮ್ಮಿ ಪುನರ್ದು ಕಾರಣಕ್ಕೋಸ್ಕರ ಮಮತಕ್ಕ ಬಿಟ್ರೆ ಅಂಚಾದಿನಿ ಅಭಿವೃದ್ಧಿ ಮಸ್ತ್ ಸಾಧ ಮಲ್ಪರೆ ಸಾಧ್ಯ ಒಂದು ಪುನಚಿತ ಕಾಲಘಟ್ಟಡೆ ಪ್ರಾಯಶಃ ಅಣ್ಣ ಇನಿ ಏತಾಪುಣ ಆತ ಸಾಧ್ಯತೆ ಹೇಳಿ ಅಭಿವೃದ್ಧಿದ ಕೆಲಸ ಕಾರ್ಯ ಮಲ್ಪರೆ ನಿಕಲ ಮಾತೇನಲ್ಲ ಆಶೀರ್ವಾದ ಲಿಪ್ಪಾಡಂತ ಬರಂದು. ಪ್ರಾಯಶಃ ಇನಿ ಶಶಿ ಅಣ್ಣನ ಕಲ್ಪನೆ ಇತ್ತು, ಇಂಚನೆ ಅವಡು ಇಂಚನೆ ಅವಡು ಇಂಚನೆ ಅವಡು. ಪ್ರಾಯಶಃ ಆರ್ನ ಕಲ್ಪನೆಗೆ ಪೂರಕವಾದ ಆ ದೇವರ ಹಿಂಗ್ ಅನುಗ್ರಹ ಮಲ್ತದೆ ಈತ ಪೊರ್ಲುದ ಒಂಜಿ ರಸ್ತೆ ಐದೊಟ್ಟಿಗೆ ವಿದ್ಯುತ್ ಅಲಂಕಾರಲ ಆರ್ನ ಅಮೃತ ಹಸ್ತಡ್ ಮಲ್ಪರೆ ಸಹಕಾರ ಆತನಂತ ಪನ್ಪನೇನು ಪನೊಂದು ನಿಕ್ಲ ಮಾತೇನಲ್ಲ ಪರವಾದಿ ಅನ್ ಶಶಿ ಅಣ್ಣಗಳ ಹೃತ್ಪೂರ್ವಕವಾದ ಚಿನ್ನ ಧನ್ಯವಾದ ಈ ಸಂದರ್ಭ ಕೊರ್ಪೆ. ಐದೊಟ್ಟಿಗೆ ನೀ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಪ್ಪು, ಉಪಾಧ್ಯಕ್ಷರಿಪ್ಪು, ಐದೊಟ್ಟಿಗೆ ಈ ಭಾಗದ ಸದಸ್ಯರನಕ್ಲಪ್ಪು ಪ್ರದೀಪ್ ಎಪ್ಪು, ನಿತಿನ್ ಇಪ್ಪು, ಬುಕೇರ್ ಆಶಕ್ಕ ಮೂಜಿ ಜನ ಎಲ್ಲ ಈ ಒಂಜಿ ಮಂಜುನಾಥ್ ಕುಂಬ್ಳೆ ಮೂಜಿ ನಾಲ್ಕು ಜನ ಎಲ್ಲ ಇನಿ ಈ ಭಾಗದ ಅಭಿವೃದ್ಧಿದ ದೃಷ್ಟಿಲ್ಲ ಮಸ್ತ್ ಒತ್ತುನು ಕೊರ್ದು. ಪ್ರಾಯಶಃ ಪ್ರದೀಪೇರು ಏನು ಪೂರ ಸಾರಣೆ ಮಲ್ಪಾದು ಒಂಜಿ ರೆಡಿ ಮಲ್ಪರೆ ಮೊರಣ ದುಃಖ ಒದ್ದಾಟ ಮಲ್ತೊಂದುಲ್ಲೇರ. ನೇನೊಂಜಿ ಬಾರಿ ಪೊರ್ಲುಡು ಸಾರಣೆ ಮಲ್ಪಾದ ಐಕ್ ಪೇಂಟಿಂಗ್ ಪೂರ ಕೊರ್ದು ಇನಿಯೇ ಉದ್ಘಾಟನೆ ಆವಡಂತ ಪಂಡದು ಶಶಿ ಅಣ್ಣಡಲ ಬೇರಿ ಬರ್ತದೆ. ಒಂಜಿ ಉದ್ಘಾಟನೆ ಆನಾಗ ಶಶಿ ಅಣ್ಣ ಒಂಜಿ ನಾಟಕ ಎಲ್ಲ ಬೋರ್ಡ್ ಅಂತ ಪಂಡದು ಪ್ರದೀಪ್ ರಿಕ್ವೆಸ್ಟ್ ಪ್ರಾಯಶಃ ಶಶಿ ಅಣ್ಣ ಇನಿ ಪೂರ್ಣ ಸಹಕಾರನ ಕೊರ್ದು ಒಂಜಿ ಉಪಹಾರದ ವ್ಯವಸ್ಥೆ ಎಲ್ಲ ಮಲ್ಪದು ಪೂರ್ತಿ ಒಂಜಿ ಒಂಜಿ ಇಂಚಿನ ದೀಪಾಲಂಕಾರದ ಉದ್ಘಾಟನೆ ಮನೋರಣ್ಣ ಇಡೀ ರಾಜ್ಯದ ದೇಶದ ಓಲ ಈ ರೀತಿಯ ಉದ್ಘಾಟನಾ ಕಾರ್ಯಕ್ರಮ ಆದ ಸಾಧ್ಯ ಪನ್ಪುನ ಈ ಸಂದರ್ಭ ಪನೊಂದು. ಪ್ರಾಯಶಃ ನವಶಕ್ತಿದ ಈ ಒಂಜಿ ಒಟ್ಟಾರಡು ಇನಿ ಶಕ್ತಿನಗರ ಶಕ್ತಿಯುತವಾದ ಉಂಡು ಪನ್ಪುನು ಇನ್ನಿತ ಕಾರ್ಯಕ್ರಮದ ಮೂಲಕ ಕುಡರ ಸಾಬೀತಾತನ ಪನ್ಪುನ ಈ ಸಂದರ್ಭ ಪನೊಂದು ಮಾತೆರೆಗ್ಲ ವಂದಿಸದ ನಿಕಲ್ನ ಸಹಕಾರ ಆಶೀರ್ವಾದ ಇಂಚನೆ ಪಡಂದ್ ಪನೊಂದು ಏನೆರಡು ಪಾತ್ರ ಮುಗಿಸಬೆ. ಭಾರತ್ ಮಾತಾ ಕಿ ಜೈ. ನಮ್ಮನ್ನು ಉದ್ಘಾಟನೆಯನ್ನು ನಿರ್ವಹಿಸ ಚಿನ್ನ ಇನ್ನಿತ ನಾಟಕದ ಪೂರ್ಣವಾದ ಚಿನ್ನ ಶಕ್ತಿ ಉಪಹಾರದ ವ್ಯವಸ್ಥೆ ಇಪ್ಪು ಈ ಮಾತ ವ್ಯವಸ್ಥೆಗಳ ಗುರುವಾಯನಕೆರೆ ಇಪ್ಪು ಅದನ್ನ ಇಡೀ ತಾಲೂಕು ಉಪ್ಪು ಇಡೀ ಜಿಲ್ಲೆ ಇನಿ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕವಾದ ಕ್ಷೇತ್ರಕ್ಕೆ ಉದಾರವಾದ ದೇಣಿಗೆ ದೊಟ್ಟಿಗೆ ತನ್ನನ್ನು ತಾನು ತೊಡಗಿಸದೆ ಯಶಸ್ಸು ಮಲ್ಪುನಂಚಿಂದ ಒಂಜಿ ಮುಂದುವಳ ತೊಯ್ತಿಂದಾಂಡ ಅವು ನಮ್ಮ ಶಶಿಧರ್ ಶೆಟ್ಟಿ. ನಾನು ಈ ಸಂದರ್ಭ ಬಂದ ಬಾರಿ ಹೆಮ್ಮೆ ಪಡೆಪೆ. ಅಂಚಿನ ಶಶಿಣಿ ಇನಿ ನಮ್ಮೊಟ್ಟಿಗೆ ಒಲ್ಲೇರಿ. ಪ್ರಾಯಶಃ ಇನಿ ಯಾರು ಬರ್ಪುನಾರತ್ ಇಂಚಿನ ಇನ್ನಿತ ಈ ಕಾರ್ಯಕ್ರಮಕ್ಕೋಸ್ಕರ ಇನಿ ಉಪಸ್ಥಿತರುಲ್ಲೇರು ಪಂಡ ನನ್ನ ಈ ಭಾಗದ ಮಾತೆಲ್ಲ ನಮ್ಮ ಹೆಮ್ಮೆಯನ್ನು ಬರಂದು ನಮ್ಮನ್ನು ಉದ್ದೇಶಿಸಿದ ಪಾತೆರಡು ಬಂದು ವಿನಂತಿ ಮಾಡಿ.
ಮಾತರೆಗಳ ನಮಸ್ಕಾರ. ಅರಮಲಟದ ಕೊಡಮನೆ ತಾಯಿನ ಸುಗಿತೊಂದು ವೇದಿಕೆ ಮಿತಿಪ್ಪುನಂಚಿನ ಮಾತರೆಗಳ ಒಂದಿಸ ಒಂದು ಸುರುಕಾದ ಆ ಬೆಳ್ತಂಗಡಿ ಶಾಸಕರು ಅವು ನಮ್ಮ ಊರಿಂದತ್ತು ಆರು ಪಣ್ಲೆಕ್ಕನೆ 3,500 ಕೋಟಿ ಜಾಸ್ತಿ ಬೆಳ್ತಂಗಡದಲ್ಲ ಕೊಣತಿದ್ದಾರೆ. ಎಂಗೆಲ್ಲ ಖುಷಿ ಉಂಟು ಆಯ್ತು. 1 ಕೋಟಿ ರೂಪಾಯಿ ಇಂಗ್ಲಂಡಿಗೆ ಬರ್ತದೆ. ಎಂಗ್ಲ ದಾರಿ ದೇಪೇನಿ ಬಾರಿ ಸೋಕುದೆ ಉದ್ಘಾಟನೆ ಆಗ್ತದೆ. ನೀರಿಗೆ ಶಕ್ತಿನಗರದ ಅಂಚನೆ ಕುವೈಟ್ ಗ್ರಾಮದ ಮಾತೆರ ಪರವಾದ ಆರ್ಥಿಕವೇನ ಅಭಿನಂದನೆ ಕೊರ್ರ ಬಯಸುವೆ. ಇನಿ ಖಾಲಿ ಸ್ಟ್ರೀಟ್ ಲೈಟ್ ಉದ್ಘಾಟನೆ ಆಗ್ತದೆ ನಮಕ್. ಇನ್ನೊಂದು ಕಾಲ ಡೆಮೋ ಮಾತ್ರ. ದಯಪಂಡ ಪ್ರತಿಯೊರಿಗಳ ಒಂಜಿ ಆಸೆ ಪುಣ ಆಯನ ಊರು ಪೊರ್ಲ ಅವಡು. ಪ್ರತಿಯೊರಿಗಳ ಆಯನ ಊರು, ಆಯನ ಇಲ್ಲಿ, ಆಯನ ರೋಡು ಮಾತ ಪೊರ್ಲ ಅವಡು. ನಮ್ಮ ಊರು ಶಕ್ತಿನಗರ ಪನ್ಪುನ ಒಂಚಿತ ನಮ್ಮ ಊರುಡು ಈ ಸ್ಟ್ರೀಟ್ ಲೈಟ್ ಆತನ ಊರನ್ನು ಕೇಂಡ ಮೂಲ ಬಕ್ಕ ujire ಮಾತ್ರ. ಐಟ್ಲ ನಮ್ಮ ಗ್ರಾಮದ ಐನಕ್ಕೆ ಶಾಸಕರಿಗೆ ಕುಡೋರ ಅಭಿನಂದನೆ ಕೊರೆಯನ್ನು ಬಯಸುವೇನೆ. ಇತ್ತ ಬೆಳ್ತಂಗಡಿ ಮುಲ್ಪ ಗ್ರೌಂಡ್ ಸೈಡ್ ಒಂಜಿ ಗ್ರೌಂಡ್ ಉಂಟು. ನಮಕ್ ಈತಡೆ ಯಾವ ಜವನ ಶಾಸಕರಿಗೆ ದಾದನ ಕೇನೊಂದು ಇಪ್ಪೊಡುದುಂಡು. ಸರ್ಕಾರ ಜಿಂದ ಗೊತ್ತು ಎಂಕ್ಲು ಅಂಡ ಎಂಕ್ಲ ಉಲ್ಲ ಈರ್ನೊಟ್ಟಿಗೆ ದಯಾಂದ ಪ್ರತಿಯೊಂದು ಕೆಲಸ ಎಲ್ಲ ಸರ್ಕಾರ ಮನಪರ ಆಪುಜಿ. ನಾವು ಮನಸ್ಸು ಮಂತಂಡ ಶಶಿ ಮಸ್ತ್ ಮಸ್ತ್ ಜನ ಉಲ್ಲೇರು ಮೂಲ ನಮ್ಮ ಗ್ರಾಮದಾಗ. ಇದು ಮೂಲ ರೋಡ್ ಮಂತ್ ಕೊಡ್ತೇವೆ ನಂಗೆ ನಿರ್ವಹಣೆ ಅವಡು ನನ್ನ ಆಯ್ತಾ. ಅವು ಪೂರ ಸರ್ಕಾರ ಜವಾಬ್ದಾರಿ ಆಯ್ತು, ಪಂಚಾಯತ್ ಜವಾಬ್ದಾರಿ ಖಂಡಿತವಾಗ್ಲೂ ಉಂಟು. ಭಾರತಕ್ಕೆ ಉಲ್ಲೇರು ನಿರ್ವಹಣೆಗೆ ಎಂಚ ಮನ್ಪುರು ಶಾಸಕರೆಲ್ಲ ಅಂಚೆನೆ ಪಂಚಾಯತ್ ಎಲ್ಲ ಕೇನ್ನೆ. ನನ್ನ ಲೈಟ್ ಬಂದೇ ಅರವಲ್ಲಿ ದಾದವಣ್ಣ ಮೂಲು ಲೈಟ್ ಕಟ್ಟದ ದುಡ್ಡು ಇದ್ದಿಗೆ ಅಂದ್ ಬಂದೇ ಅರವಲ್ಲಿ ಬಂದ ಅಂದಾಗ ವ್ಯವಸ್ಥೆ ಅವಡು ಎಂಚ ವ್ಯವಸ್ಥೆ ಕೇಂದ್ರ ಏನು ಒರಿಯಾಗಿ ಬರಲ್ಲ ಬಲ್ಲಿ ಅವು. ಆಯ್ಕೆ ಸರ್ಕಾರದ ಟೆಂಡರ್ ಪ್ರಕ್ರಿಯೆ ಇಪ್ಪು. ಸಾಧಾರಣ ವರ್ಷಕ್ಕೆ 10-15 ಲಕ್ಷ ರೂಪಾಯಿಗೆ ಈ ಸ್ಟ್ರೀಟ್ ಗೆತ್ತು ಯಾನೆ ಗೆತ್ತು ಎಂಕೊಲ್ಲ ಇನಿ ಪಂಚಾಯತ್ ಬುಡ್ದು ಗೊರಿ ಇರ್ನಾಂಡ ವರ್ಷಕ್ಕೆ 15 ಲಕ್ಷ ಕೊರ್ಲಿ ಇರ್ನಾಂಡ ಯಾನೆ 15 ಲಕ್ಷ ಕೊಟ್ಟು ಸ್ಟ್ರೀಟ್ ಲೈಟ್ ವ್ಯವಸ್ಥೆ ಬರೋ ಸಾಧ್ಯತೆ ಉಂಟು. ಅಲ್ಲ ಎಂಚ ಕೇಂದ್ರ ನಾನು ಟೆಂಡರ್ ಪ್ರಕ್ರಿಯೆ ಅವಡು ஒரு 20 ಲಕ್ಷ ಕೊರ್ಪುನೆ ಇಪ್ಪೆ, 25 ಲಕ್ಷ ಕೊರ್ಪುನೆ ಎಲ್ಲ ಇಪ್ಪೆ. ಅಂಚ ಆಯ್ತ ನಿರ್ವಹಣೆಗೆ ವ್ಯವಸ್ಥೆ ಮನ್ಪುಲೆಕ ಪಂಚಾಯತಿ ಬಾಡಿ ಬೊಕ್ಕ ಸರ್ಕಾರದ ಎಂಜಿನ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಎಂಚಿನ ವ್ಯವಸ್ಥೆ ಆಪುಂಡ ಆ ವ್ಯವಸ್ಥೆ ಮನ್ಪೊಲಿ. ಬೊಕ್ಕದಾದ ಕೇಂದ್ರ ಸರ್ಕಾರಕ್ಕೆ ನಂಗೆ ರೋಡ್ ಮಂತ್ ಕೊಡ್ತೇವೆ, ಡಿವೈಡರ್ ಉಂಟು ಆಯ್ತು ಮಿತ್ತು. ಅಲ್ಪ ದುಂಬು ಪೋನಾಗ ನಮ್ಮ ಜೈನರು ಟ್ರಾವೆಲ್ಸ್ ಜಯರಾಜ್ ಜೈನರು ಆರು ಏಪ ಡಿವೈಡರ್ ಆತ ನಾಲ್ಕು ಇಂಚ ಐಟ್ ಒಂಜಿ ಗಾರ್ಡನ್ ಮಂತದ ಪೊರ್ಲು ಮಂತದೇರು. ಸರ್ಕಾರ ಕೊರ್ನ ಒಂಜಿ ಪೊರ್ಲು ವಸ್ತುನ ಹೊರ್ತು ನೋಡಿ ಎಂಕ್ಲೆಲ್ಲ ಸ್ವಲ್ಪ ಎಂಕ್ಲು ಮಂತ ಅಂಚ ಏತು ಮಾತ ಮುಲ್ತುಡ್ದು ಅಡೆ ಮುಟ್ಟ ನಮ್ಮ ಸಾಧಾರಣ ಎರಡೂರು ರೋಡ್ ಮುಟ್ಟ ಮಸ್ತ್ ಅಕ್ಕ ಪಕ್ಕದ ಇಲ್ಲುಂಡು. ರಡ್ಡಡು ಪೂತದ ಅಡ್ಡಲ್ಲ ದಿನಕ್ಕೆ ಒಂಜಿ ಚೆಮ್ಮು ನೀರು ಮಾತ್ರ ನಮ್ಮ ರೋಡ್ ಪೊರ್ಲ ಆಪುಂಡು. ಐಕ್ದಲ್ಲ ದೊಡ್ಡ ಕೊರಡು ಅಲ್ಲ ಇಂಚಿನ ಕಲ್ಪನೆ ನಮ್ಮ ದೀವ ನೋಡು. ಬರೀಟ್ ಎಲ್ಲಿ ಒಂಜಿ ಗ್ರೌಂಡ್ ಇರಗೆ ತೊಜ್ಪರ ಅಂದಿ ಈ ಗ್ರೌಂಡ್ ಮೂಲಿನಿ ನಾಟಕ ದೀತನ ಇಜಿನ ಎಂಕ್ಲ ಗ್ರೌಂಡ್ ದೀತವ ದಯಂದ್ ಬಣ್ಣ ನೆಕ್ಕಲ ಇಂಟರ್ಲಾಕ್ ಪಾಡ್ದ ಒಂಜಿ ವ್ಯವಸ್ಥೆ ಮಂತಾರ್ದಂಡ ಎಂಕ್ಲ ಊರಿಗೆ ಜವನಿರೆ ಗೊಬ್ಬರ ಒಂಜಿ ಕಾರ್ಯಕ್ರಮ ಪೂರ ಗ್ರೌಂಡ್ ಆಪುಂಡು. ಅವಳ ಎಂಕ್ಲ ಒಂಜಿ ವಿನಂತಿ ಉಂಡು. ಇತ್ತ ಅತನ ಬೊಕ್ಕಾಗಲ್ಲ ಎಂಕ್ಲ ಈ ಒಟ್ಟಿಗೂ ಸೇರನುವ ಒಟ್ಟಾರೆ ಆದ ನಮ್ಮ ಶಕ್ತಿನಗರದ ಊರು ಬೆಳ್ತಂಗಡಿ ಇಚ್ಚಂದಕ ಮಲ್ಪಡ ಒಂಜಿ ಕಲ್ಪನೆ ಎಂಕ್ಲ ಉಂಡು. ಅಂಚನೆ ಆ ಕಲ್ಪನೆ ನಿಕ್ಲ ಮಾತ್ರ ಇಪ್ಪಾಡು ಪೊರ್ಲು ಊರು ಒಂದ್ಕೊಂಡ ನಮ್ಮ ಶಕ್ತಿನಗರ ಅವಡು ಅವು ಆಪುಂಡ ಹೆಜ್ಜ ಆಪು ಲೆಕ್ಕ ನಾವು ಮಾತೆಲ್ಲ ಆಯ್ಕೆ ಪ್ರಯತ್ನ ಬರೋಡು. ಎಲ್ಲೆಲ್ಲ ಕೆಲಸ ಮಂತ್ರ ಆಪುಂಡು. ಇನ್ನು ಬಲ್ಲಗೆತ್ತಾರೆ ನಮ್ಮ ಒಳ್ಳೆ ಪ್ರತಿಭಾ ಪೂರ ತಂಡ ಮೂಲ ಕೆಲಸ ಮಂತೊಂದುಂಡು. ಈ ಬಲ್ಲದೆಪ್ಪನ ಕೆಲಸ ನಮ್ಮ ಪಂಚಾಯತ್ ಮನ್ಪೊಲಿ ಏನ ಐಕೆ ಏನಕ್ಕೆ ನನ್ನ ಮುಲ್ತುರ್ದು ಬರ್ತನ ಇರು ಗುರುವಾಯನಕೆರೆ ಮಟ್ಟದ ರೋಡುನು ಐಕೆ ಟೆಂಡರ್ ಪ್ರಕ್ರಿಯೆ ಮಂತ್ ಕೊರ್ರ ಆಪುಂಡು ದಂಡ ಪಂಚಾಯತಿಗೆಲ್ಲ ಫಾಯ್ದೆ ಆಪುಂಡು, ಎಂಕ್ಲ ಊರ್ಲ ಪೊರ್ಲ ಆಪುಂಡು. ಮೂಲ PWD ಅಧಿಕಾರಿ ಉಲ್ಲರು ಯಾನ್ ಆಡವ ಪೊಯ್ಸರ್ತಿ ಒಂಜಿ ಕೇಂದಿತ್ತೆ ಒಂಜಿ 15 ದುಂಬು ದಾದ ಅಲ್ಪ ಒಂಜಿ ಕುಡೊಂಜಿ ಸರ್ಕಲ್ ಆಪುಂಡು ಎಲ್ಲಿಯ ಅಲ್ಪ ಸರ್ಕಲ್ ಅಲ್ಪ ಹೆಂಗೆ ಪರ್ಮಿಷನ್ ಕೊರಿಯದ ಸ್ಟೀಲ್ ರೋಡ್ ರಡ್ಡು ಮಣಿಕ್ಲ ಪಾಡುವೆ ಅಂದ್ ಕೇಂದ್ರ ಫನ್ ಪೆನ್ ಪಂತೀರ ಪಂಡ ಎಲ್ಲೆಲ್ಲ ಕೆಲಸ ಎಲ್ಲ ಮಾತೆಲ್ಲ ಮಂತೇರ್ದಂಡ ನಮ್ಮ ಎನ್ನ ಊರ್ದ ಲೆಕ್ಕ ಶಕ್ತಿನಗರದ ಲೆಕ್ಕ ಮಾತ ಊರ್ಲ ಪೊರ್ಲೆ ಅವಳು ಎಂಗ್ಲ ಊರು ಪೊರ್ಲಾಡೋ ಒಂಜಿ ಆಸೆ ಉಂಟು. ಐಕ್ ಸರ್ಕಾರದ ಇಂಚಿನ ಮಾತ ನಿಕ್ಲ ಪರ್ಮಿಷನ್ ಅಥವಾ ಸಹಕಾರ ಇಂಚಿನ ಕೊರಿಯರ್ದಂಡ ಎಂಕ್ಲ ನಲ್ಲ ಏನು ಅಭಿವೃದ್ಧಿ ಮನ್ಪ ಅಂದ್ ಪಣಂದು ನಿಕ್ಲಗೆ PW ನಮ್ಮ ಅಧಿಕಾರಿ ನಕಲಿಗೆ ಮಂಡಲ ಪಂಚಾಯತ್ದ ನಮ್ಮ ಭಾರತ ಕಾರಣ ಪೂರ ಟೀಮ್ಗೆ ಮಾತಾ ಸದಸ್ಯರ ನಕಲಿಗೆ ವಿಶೇಷವಾದ ಇನಿ ಮುಗುಲಿ ಬಾಟ್ರ ನಮ್ಮ ಒಟ್ಟಿಗೆ ಉಳ್ಳೇರು ಅಂಚ ಮಸ್ತ್ ನಮ್ಮ ಊರು ಡೆವಲಪ್ ಆವಡ್ದ ನಮ್ಮ ಆ ಭಾವನೆ ಎಲ್ಲ ಬೋರ್ಡು ಖಂಡಿತವಾದ ರಡ್ಡಾಡು ಪೂತದ ಏನಾಡೋಡು ಜರ ಜಲ್ಲ ಸ್ವಲ್ಪ ಇತ್ತಿನ ಮಲ್ಲ ಇಂಚ ಈ ಮುಲ್ತದ ಅಡೆ ಮಾಡ ಬತ್ತನ ಪೂತದ ನಾಟು ನಾಡ ಶಶಿರಾಜ್ ಮಾತ್ರ ಪಂಡ ರಡ್ಡಾಡು ಪೂತದ ಕೊರದು ಎಲ್ಲೆಡು ಇಂಚೆ ಒಂಜಿ ಜೀಪ್ ಚೆಮ್ಮು ನೀರು ಮಾಯ್ತಾರೆ ಪೊರ್ಲು ಗಾರ್ಡನ್ ಆಪುಂಡು ನಮ್ಮ ಮುಲ್ತದ ಅಡೆ ಮಟ್ಟ ಬೊಕ ನನ್ನ ಇಂಚಿನ ಮಾತು ಆವಡ ಆಯ್ತಾ ರೂಪುರೇಖೆಲ್ಲ ರಮೇಶ್ ಅವ್ರು ಅದು ಪೂತದ ಬಟ್ಟ ರಮೇಶ ಕೊರ್ಪೆ ಅಂಚ ಈ ಇನಿ ಕೊರ್ನಂಚ ನಾವು ಈ ಪೂಂಜರ ಬತ್ತ ಉದ್ಘಾಟನೆ ಮಂತೀರಿ ನನಾತ ನಮ್ಮ ಊರಿಗೆ ಅನುದಾನ ಬರೋದಂಡ ನಮ್ಮ ಊರು ಎಕ್ಸಾಂಪಲ್ ಅದು ಸಟ್ಟ ಅವಡು ಈ ತುವರ ಪೋರೈತೆ ಶಕ್ತಿನಗರ ಪೋಲೆ ಖಾಲಿ ಸರ್ಕಾರ ಖಾತೆ ಕುಲುಜರ ಅಕ್ಲ ಅಕ್ಲ ದಾಪನ ಕೆಲಸ ಎಲ್ಲ ಅಕ್ಲ ಮಂತೊಂದು ಇಪ್ಪೇರು ಅಂಚಿನ ಆ ರೀತಿ ನಮ್ಮ ಕೆಲಸ ಮಂತದ್ದು ನಮ್ಮ ಊರು ಒಂಜಿ ಊರುಗು ಬೆಳ್ತಂಗಡಿ ತಾಲೂಕು ಮಾದರಿ ಆಪ್ಲಾಗ ಮಲ್ಪಡೋದು ಮಾತ್ರ ವಿನಂತಿ ಮಂತರು ಮಾತ್ರೆಗಳ ಶುಭಾಶಯ ಕೊರೊಂದು ನಾಟಕ ಬೈದಿರು ಬಾತಿರು ದೂರ ಹೊಡೆದು ಅಕ್ಲೆಗಳ ಮುಲ್ತುಡದೆ ಅಭಿನಂದನೆ ಕೊರದು ಮಾತ್ರ ಶಾಸಕರಿಗೆ ಕುಡಾತ್ ಇಂಚಿನ ಕೆಲಸ ಮನ್ಪುನ ಯೋಗ ದೇವರ ಕೊಡೋದು ಕಟ್ಟೊಂದು ಎನ್ನ ಪಾತ್ರ ಅಂತಲೇ. ಜೈ ಶ್ರೀರಾಮ್.
ಕಾರ್ಯಕ್ರಮದ ವೇದಿಕೆ ಬತ್ತದ ಭಾಗವಹಿಸಾಯನಂಚಿನ ಪಂಚಾಯತ್ದ ಅಧ್ಯಕ್ಷರು ಒಂಜಿ ಕ್ರಿಯಾಶೀಲ ಅಧ್ಯಕ್ಷರು ಆರು ಪಂಜ ಮಂಡಲ ಆರ್ನ ತಾಕತ್ ತೂನಗೆ ಎಂಕ್ ಸುಷ್ಮಾ ಸ್ವರಾಜಿನ ನೆನಪ ಅಂಚಿತ್ನ ಒಂಜಿ ತಾಕತ್ತದ ಪಂಜವು ಕುವೈಟ್ ಪಂಚಾಯತ್ದ ಅಧ್ಯಕ್ಷರು. ದಯಮಾಡಿ ಅರೇನ ಅಲ್ಗಾರೆ ಮಸ್ತ್ ಜನ ಟ್ರೈ ಮಲ್ತೇರು ಅಂಡ್ ಆರ್ ಅಲ್ಗುನಾರ ಹತ್ತಾರ ಅಂಚಿತ್ನ ಧೈರ್ಯದ ಒಂಜಿ ಪಂಜವು ಕಿತ್ತೂರು ರಾಣಿ ಚೆನ್ನಮ್ಮ ಲೆಕ್ಕ ಅಬ್ಬಕ್ಕ ಲೆಕ್ಕ ಈ ಪಂಚಾಯತಿನ ಮುನ್ನಡೆಸುವಂದ್ರೆ ಆರ್ ರಡ್ಡು ಪಾತ್ರ ಬತ್ತ.
ಸ್ಥಳ ಸಾನ್ನಿಧ್ಯ ಕೋಡಮಣಿತ ಇದೆ ಇವಾಗ ಒಂದಿಸ ಒಂದು ಅಂಚನೆ ವೇದಿಕೆ ಉಪಸ್ಥಿತರಿಪ್ಪುನಂಚಿನ ನಮ್ಮ ಅಭಿವೃದ್ಧಿದ ಹರಿಕಾರೇನ್ ಒಂದು ನಮ್ಮ ಮಾತಿನ ಪುಗರ್ತೆಗೆ ಪಾತ್ರರಾಯಿನಂಚಿನ ನಮ್ಮ ನೆಚ್ಚಿನ ಶಾಸಕರಾಯನ ಹರೀಶಣ್ಣಗ್ ವಂದಿಸ ಒಂದು, ಅಂಚನೆ ನಮ್ಮ ಶಶಿ ಅಣ್ಣಗ್ಲ ವಂದಿಸ ಒಂದು, ಅಂಚನೆ ವೇದಿಕೆ ಉಪಸ್ಥಿತ ಮಾತೆರೆಗ್ಲ ವಂದಿಸ ಒಂದು. ಇನಿ ಈ ಕಾರ್ಯಕ್ರಮದ ಭಾಗವಹಿಸರೆ ಮಸ್ತ್ ಖುಷಿ ಆವೊಂದುಂಡು. ದಯಪಂಡಂದು ಅಧ್ಯಕ್ಷ ಅವಧಿದ ಕೊನೆಯ ತಿಂಗಳು, ಕೊನೆಯ ಅವಧಿಡುಲ್ಲೇನು ಫೆಬ್ರವರಿ 19ಕ್ಕೆ ಅಧ್ಯಕ್ಷ ಅವಧಿ ಮುಗಿಯುಂಡು. ಐದು ತುಂಬು ಪ್ರತಿಪಂಡಿ ಬಾರಿ ಉತ್ಸಾಹ ಬಾರಿ ಬೇಗಡೆ ಒಂಜಿ ಎಂಕ್ಲೆಲ ಅವಕಾಶ ದಿಕ್ಕೊಡು ಅನ್ನೋ ಉದ್ದೇಶ ನೆನ್ನೊಂಜಿ ಉದ್ಘಾಟನೆದ ಕಾರ್ಯಕ್ರಮನ ದೀವೊಂಡೇರೆ ಐಕ್ ಅರೆಗೆ ತುಂಬುರದ ಧನ್ಯವಾದ ಸಲ್ಲಿಸವೆ. ಅಂಚೆನೆ ಹರೀಶಣ್ಣಗ ಈ ಒಂಜಿ ಮಹತ್ವಾಕಾಂಕ್ಷಿ ಯೋಜನೆ ದಾದ 5 ಕೋಟಿ 95 ಲಕ್ಷದ ಯೋಜನೆ ನಮ್ಮ ಕುವೆಟ್ಟು ಗ್ರಾಮ ಪಂಚಾಯತ್ದ ವ್ಯಾಪ್ತಿಡ್ ಕೊಣತದ ಈತ್ ಪೊರ್ಲುದ ಒಂಜಿ ನಗರ ಅಲಂಕಾರ ಮಲ್ತದೇರೆ. ಆರ್ ಪಲ್ಲೆಗನೆ ಈ ನಗರ ಅಲಂಕಾರ ಮಾತ ನಮ್ಮ ರಾಜ್ಯದ ಮಾತ ನಗರ ಅಲ್ಲ ತೂಪುನಂಚ ಆವಡ್, ನೆನ್ನು ತೂದು ಮಾತ ನಗರ ಅಲ್ಲ ಇಂಚೆನೆ ನಗರಾಲಂಕಾರವಾದ ಅಭಿವೃದ್ಧಿ ಆವಡ್. ಅಂಚೆನೆ ಹರೀಶಣ್ಣೆ ಪಲ್ಲೆಗನೆ ದುಂಬುದ ಆರ್ನ ನಮ್ಮ ಸರ್ಕಾರ ಇಪ್ಪುನ ಅವಧಿಡ್ ಆಯ್ನಾತ್ ಅಭಿವೃದ್ಧಿನ ಮಲ್ತದೇರಾರು. ಆರೆಗ್ ಈ ಸರ್ತಿ ಆರ್ ಪಲ್ಲೆಗನೆ ನಮ್ಮ ಅನುದಾನದ ಕೊರತೆ ಇದ್ದಾದ ಆರೆಗ್ ಮಲ್ಪುನಂಚಿನ ಆರ್ನ ಏನ ಕನಸಿತ್ತಂಡು ಐನ ಮಲ್ಪರ ಆವೊಂದಿಜ್ಜಿ. ಆಂಡ ನನ್ನ ದುಂಬಗ ನೆಕ್ಸ್ಟ್ ಅವಧಿಗೆ ನಮ್ಮ ಮಾತೆಲ್ಲ ಒಂಜಿ ಅದು ಪಿರ ನಮ್ಮ ನಮ್ಮ ಸರ್ಕಾರನ ಕಣತದ ದುಂಬು ಎಂಚ ಅಭಿವೃದ್ಧಿ ಅಣ್ಣ ಅಂಚೆನೆ ಅಭಿವೃದ್ಧಿ ನಮ್ಮ ಕರ್ನಾಟಕದ ಆವಡಂದು ಬಂದದ ಎನ್ನಿಯೊಂದು ಎಂಕ ಅವಕಾಶ ಕೊರ್ನೆಕ್ ಮಾತೆರೆಗ್ಲ ಧನ್ಯವಾದ ಸಲ್ಲಿಸ ಒಂದು ಭಾಗವಹಿಸಿ ನನಗೆ ಪೂರ ಕೃತಜ್ಞತೆಯನ್ನು ಸಲ್ಲಿಸ ಒಂದುಲ್ಲೆ.
ಬಂದಿದ್ದೆ ಕಂಪಲ್ಸರಿ ಯಾರೇನು ಬರ್ರೆ ಬನೋಡು ಒಂಜಿ ಬನೋಡು ಇನಿ ಹಿಂದೆ ದಯನ್ ಬಂಡ ಪಕ್ಕ ದಾದ ಕಾಲ ಹೆಚ್ಚಾಗಿ ಬೋರ್ಡ್ ಅಂದಾಂಡ ಸಿ ಎ ಬ್ಯಾಂಕ್ ಅಧ್ಯಕ್ಷರು ಕೊಡೋದು ದುಡ್ಡು. ಅಂಚಾದಿನಿ ಸಿ ಎ ಬ್ಯಾಂಕ್ ಅಧ್ಯಕ್ಷರು ಮುಗುಳಿ ನಾರಾಯಣ್ ಭಟ್ ಬೆಳ್ತಂಗಡಿ ನಗರನ ಬಾರಿ ಒಂಜಿ ಎಡ್ಡೆ ರೀತಿಡ್ ಕಟ್ಟಿನಾರ, ಬಾರಿ ಅನುಭವಿ. ದುಮ್ಮದ MLA Vasant ಬಂಗೇರ್ನೊಟ್ಟಿಗೆ ಬಾರಿ ಅವಿನಾಭಾವ ಸಂಬಂಧದಿ ಒಂದು ಆರಿಗೆ ಇಡೀ ತಾಲೂಕು ಗೊತ್ತು. ನಾರೆ ಖಾಲಿ ಮುಗುಳಿ ನಾರಾಯಣ್ ಭಟ್ರಿಗೆ ನಗರ ಮಾತ್ರ 81 ಗ್ರಾಮ ಗೊತ್ತಿತ್ತು. ನಾರೆ ಕುವೆಟ್ಟು ಸಿ ಎ ಬ್ಯಾಂಕ್ ಅಧ್ಯಕ್ಷರು ಮುಗುಳಿ ನಾರಾಯಣ್ ಭಟ್ರು ಆರ್ ನಮ್ಮನ್ನು ಉದ್ದೇಶಿಸ ಪಾತ್ರ.
ಸ್ಥಳ ಸಾನ್ನಿಧ್ಯದ ದೈವ ದೇವರುಗಳಿಗೆ ವಂದಿಸುತ್ತಾ ಈ ಒಂದು ಸುಂದರ ಸಂಜೆಯ ಈ ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ನಮ್ಮ ಜನಪ್ರಿಯ ಶಾಸಕರು, ನಮ್ಮೆಲ್ಲರ ನಾಯಕರಾದಂಥ ಮಾನ್ಯ ಹರೀಶ್ ಪೂಂಜರವರೇ, ನಮ್ಮ ಬೆಳ್ತಂಗಡಿ ತಾಲೂಕಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯೂ ಅಲ್ಲ, ರಾಜ್ಯದ ಒಂದು ಕೊಡುಗೆ ದಾನಿಂತಲೇ ಹೇಳ್ಬೋದು ಅಂತ ನಮ್ಮ ಹಿತೈಷಿಗಳು ಆದಂಥ ಮಾನ್ಯ ಶಶಿಧರ ಶೆಟ್ಟರವರೇ, ಕುವೆಟ್ಟು ಗ್ರಾಮ ಪಂಚಾಯತ್ನ ಅಧ್ಯಕ್ಷರೇ ಹಾಗೂ ಎಲ್ಲ ಸದಸ್ಯರೇ ಹಾಗೂ ಇಲ್ಲಿ ನೆರೆದಂಥ ಬಂಧುಗಳೇ, ಬಹಳ ಒಂದು ಒಳ್ಳೆಯ ದಿನ ಅಂತ ಕಾಣಿಸ್ತಾ ಇದೆ. ಯಾಕೆಂದರೆ ನನಗೆ ನಿನ್ನೆ ಪ್ರದೀಪ್ ಅವರು ಹೇಳಿದ್ರು 5 ಗಂಟೆಗೆ ಬರೋಣ ಅಂತೇಳಿ. ನಾನು ಗ್ರಹಿಸಿದ 5 ಗಂಟೆಗೆ ಲೈಟ್ ಹತ್ತಿದ್ರೆ ಯಾರಿಗೂ ಕಾಣಿಸಲ್ಲ. ಆದರೆ ಇದೊಂದು ಒಳ್ಳೆಯ ಒಂದು ಗಳಿಗೆ ಈ ಇದನ್ನ ಉದ್ಘಾಟನೆ ಮಾಡಿದಂತ ಒಂದು ಸಮಯ. ಯಾಕೆಂದ್ರೆ ಲೈಟು ಹೊತ್ತಿದ್ರೆ ಸಾಲದು, ಹಗಲಲ್ಲಿ ಹೊತ್ತಿದ್ರೆ ಅದರ ಏನು ಒಂದು ಇದಿದೆ, ಬೆಳಕು ಕಾಣಿಸೋದಿಲ್ಲ. ಆದ ಕಾರಣ ಈ ಒಂದು ಸಮಯದಲ್ಲಿ ಇದನ್ನು ಹೊತ್ತಿಸಿ, ಯಾಕೆಂದ್ರೆ 1 ಕೋಟಿ ತಂದು ಖರ್ಚು ಮಾಡಿ ಈ ಒಂದು ವ್ಯವಸ್ಥೆಯನ್ನು ಮಾಡಿದಂತ ಶಾಸಕರಿಗೂ ಒಂದು ಬಹಳ ಸಂತೋಷ ಆಗ್ತಾ ಇದೆ. ಯಾಕೆಂದ್ರೆ ಇಂಥ ಒಂದು ಸಂಭ್ರಮದ, ಯಾಕೆಂದ್ರೆ ದಿನ ಅಂತ ಹೇಳ್ಬೋದು. ಅವ್ರು ಹೇಳ್ತಾ ಇದ್ದಾರೆ ಈಗಲೇ ujire ಮತ್ತು ಇಲ್ಲಿ ಗುರುವಾಯನಕೆರೆಯಲ್ಲಿ ಈ ಒಂದು ಲೈಟ್ಗಳನ್ನ ಅಳವಡಿಸಿದೆ ಅಂತೇಳಿ. ನಾನು ಮಾನ್ಯ ಶಾಸಕರಲ್ಲಿ ವಿನಂತಿ ಮಾಡೋದು, 2 ujire ಆಯಿತು, ಕುವೈಟ್ ಆಯಿತು, ಅದರ ನಡುವಿನ ಒಂದು ಸಣ್ಣ ಒಂದು ಗ್ರಾಮ ಪಂಚಾಯತ್, ಮಂಡಲ ಪಂಚಾಯತ್ ಇದೆ ಬೆಳ್ತಂಗಡಿ. ಆ ಬೆಳ್ತಂಗಡಿಯಲ್ಲಿ ತಮ್ಮ ಈ ಒಂದು ಅವಧಿಯಲ್ಲಿ, ಮುಂದೆಯೂ ನೀವೇ ಬರ್ತೀರಾ, ಆದರೂ ಈ ಅವಧಿಯಲ್ಲಿ ನಮ್ಮ ಬೆಳ್ತಂಗಡಿ ಪೇಟೆಯನ್ನು ಇದೇ ತರ 2 ರೋಡ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ನೀವು ಹೇಳ್ಬೋದು ಈಗ ಅದು DPR ಆಗಿದೆ, ಅದು ಆದರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ. ಆದ ಕಾರಣ ಅದರಲ್ಲಿ ಒತ್ತಡ ಹಾಕಿ ನಾವು ಯಾವುದೇ ವಿಷಯಕ್ಕೂ ನಾವು ರಾಜ್ಯ ಸರ್ಕಾರನ ಕೈಕಾಲು ಹಿಡಿಯೋದು ಬೇಡ. ಕೇಂದ್ರದಲ್ಲಿ ತಾವು ಮನಸ್ಸು ಮಾಡಿದ್ರೆ ಆ ಕೆಲಸ ಹಾಗೇ ಆಗ್ತದೆ. ನಿಮ್ಮ ಹೆಸರು ಒಂದು ಚಿರಸ್ಮರಣೀಯವಾಗಿ ಇರ್ತದೆ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಬೆಳ್ತಂಗಡಿಯಲ್ಲಿ ಬಹಳ ನನ್ನ ಒಂದು ಕನಸು ಇತ್ತು ಮಾಡಬೇಕು ಅಂತ, ಆದರೆ ಬಹಳ ದಟ್ಟಣೆ ವಾಹನ ಇರೋದ್ರಿಂದ ನಮಗೆ ಇದುವರೆಗೆ ಮಾಡಲಿಕ್ಕೆ ಆಗಲಿಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಮಾನ್ಯ ನಮ್ಮ ಜನಪ್ರಿಯ ಶಾಸಕ harishpoonja ಅವರ ನೇತೃತ್ವದಲ್ಲಿ, ಅದರೊಟ್ಟಿಗೆ ಶಶಿಯಣ್ಣನ ಒಂದು ಅನುಭವ ಮಾರ್ಗದರ್ಶನದಲ್ಲೂ ಈ ಒಂದು ಕೆಲಸ ಆಗಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ತಮಗೆಲ್ಲರಿಗೆ ವಂದಿಸಿ ನನ್ನೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಈ ವಿದ್ಯುತ್ ಅಲಂಕಾರವನ್ನು ಮಾಡಿರುವಂತವರು ಸಂಪತ್ ಕುಮಾರ್ ಜೈನ್ ಪಡಂಗಡಿಯವರು. ಪ್ರಾಯಶಃ ಇದು ಉದಯ್ ಕುಮಾರ್ ಶೆಟ್ಟಿ ಕಾರ್ಕಳದವರಿಗೆ ಟೆಂಡರ್ ಆಗಿತ್ತು. ಆದ್ರೆ ಆಮೇಲೆ ಇದನ್ನು 1 ಕೋಟಿದ್ದು ನಮ್ಮ ಎಲೆ ವಿದ್ಯುತ್ ಅಲಂಕಾರದ್ದು ಮಾಡಿದ್ದು ಪೂರ್ಣ ಪ್ರಮಾಣದಲ್ಲಿ ಸಂಪತ್ ಕುಮಾರ್ ಜೈನ್ ಪಡಂಗಡಿ ಅವರು. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಪೂರಕವಾಗಿರ್ತಕ್ಕಂಥ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇನೆ.
ಇನಿತ ಇದು ಪೊರ್ಲುದ ಒಂಜಿ ಲೇಸ್ ಆವಡು ಪಂಡ ಐಕ್ ಮೂಲ ಕಾರಣೀಕರ್ತೆರ್ ಏರಂದು ಕೇಂಡ ಇನಿತ ಈ ಲೇಸರಿ ಈ ಗ್ರೌಂಡ್ ಬೆನ್ನಿ ಬೆಂತನಕಲು ದಯಮಲ್ತು ನಿಕ್ಲು ಮಿತ್ತ ಚಾವಡಿ ಬರಡು. ಶ್ರೀಯುತ ವಿತೇಶ್ ದಯಮಲ್ತು ಇರ್ ಮಿತ್ತ ಚಾವಡಿ ಬರಡು. ಶ್ರೀಯುತರಿಗೆ ಸನ್ಮಾನ್ಯ ಶಾಸಕರು ಶಾಲು ಪೊತ್ತಿದ್ದು ಮಾನಾದಿಗಿನ ಸಂದೈತ ಮಲ್ಪೊಡು ಪಂದ್ ಕೇನೊಂದುಲ್ಲೆ. ಅಂಚನೆ ನಿತಿನ್ ಇರ್ಲ ಮಿತ್ತ ಚಾವಡಿಗೆ ಬರಡು. ಸಾಯಿರಾಮ್ ಫ್ರೆಂಡ್ಸ್ ಗುರುವೆಂಕೆರೆ ನೆತ್ತ ಸದಸ್ಯರು ನಿತಿನ್ ಇರ್ಲ ಮಿತ್ತ ಚಾವಡಿಗೆ ಬರಡು. ಅರುಣ ಇರ್ಲ ಮಿತ್ತ ಚಾವಡಿಗೆ ಬರಡು. ಅಂಚನೆ ಪ್ರದೀಪ್ ಶೆಟ್ಟಿ ಗೋಳಿದಡಿ ಇರ್ಲ ಮಿತ್ತ ಚಾವಡಿಗೆ ಬರಡು.
ನನ್ನ ದುಂಬುಗು ಸನ್ಮಾನ್ಯ ಶಶಿಧರ್ ಶೆಟ್ಟರ್ ಶಾಲು ಪೊಂದಿದ ಅಕ್ಲಿ ಮಾನದಿಗೆ ಸಂದೈತ ಮಲ್ಪಡು ಬಂದಕ್ಕೆ ಒಂದೊಲೆ. ಶ್ರೀಯುತ ರಮೇಶ್ ಇರ್ಲ ಮಿತ್ತ ಚವಡಿಗೆ ಬರಡು, ದಾಮೋದರ್ ಇರ್ಲ ಮಿತ್ತ ಚವಡಿಗೆ ಬರಡು, ಅಂಚನೆ ಹರ್ಷೇಂದ್ರ ಜಯೇಂದ್ರ ರಾಜೇಶ್ ನಿಖಲ ಮಿತ್ತ ಚವಡಿಗೆ ಬರಡು ಬಂದಕ್ಕೆ ಏನೊಂದೊಲೆ. ಹರ್ಷೇಂದ್ರ ಜಯೇಂದ್ರ ರಾಜೇಶ್ ನಿಖಲ ಮಿತ್ತ ಚವಡಿಗೆ ಬರಡು ಬಂದಕ್ಕೆ ಏನೊಂದೊಲೆ. ರಡ್ಡು ದಿನಟ್ಟು ಇದು ಪೊರ್ಲುದೊಂಜಿ ಲೇಸ ಓಡು ಪಂಡ ಐಕ ಮೂಲ ಕಾರಣೀಕರ್ತೇರಿ ಇರಂದು ಕೇಂಡ ಮೊಕ್ಕಳು ಮಾತ ಮೊಕ್ಳಿಗೆ ಎಂಕ್ಲೆನ ವತಿರ್ದು ಅಂಚನೆ ಸನ್ಮಾನ್ಯ ಶಾಸಕರು ಶ್ರೀಯುತ ಶಶಿಧರ್ ಶೆಟ್ಟರ್ ಮೊಕ್ಕಳ ಮಾತಿರ್ನ ವತಿರ್ದು ಸೋಲೈತದ ಸೊಲ್ಮೆ ಸಂದೈತ ಮಲ್ತೊಂದುಲ್ಲ. ಶ್ರೀಯುತ ರವೀಂದ್ರ ಶೆಟ್ಟಿ ದಯಮಲ್ತದ ಇರ್ಲ ಮಿತ್ತ ಚವಡಿಗೆ ಬರಡು. ಶ್ರೀಯುತ ರವೀಂದ್ರ ಶೆಟ್ಟಿ ಇರ್ಲ ಮಿತ್ತ ಚವಡಿಗೆ ಬರಡು. ಇನಿತ ಈ ಪೊರ್ಲ ಲೇಸಿಗೆ ಬರ್ತದೆ. ಇನಿತ ಲೇಸಿನ ಉದೀಪನ ಮಲ್ತನ ಚಿತ್ರ ಶ್ರೀಯುತ ಶಶಿಧರ್ ಶೆಟ್ಟಿ ನವಶಕ್ತಿ ಬರೋಡ ಇರೆಗೆ ಸೋಲೈತದ ಸೊಲ್ಮೆ ಸಂದೈತ ಮಲ್ತೊಂದುಲ್ಲ. ಅಂಚನೆ ಬೆಳ್ತಂಗಡಿ ತಾಲೂಕದ ಪೆರ್ಮೆದ ಶಾಸಕರು ಶ್ರೀಯುತ harishpoonja ಇರೆಗಲ ಸೋಲೈತದ ಸೊಲ್ಮೆ ಸಂದೈತ ಮಲ್ತೊಂದುಲ್ಲ. ಅಂಚನೆ ಮಿತ್ತ ಚವಟು ಒಳಗಾತಿನ ಚಿತ್ರ ಸರ್ವ ಬಿನ್ನೆರೆಗಲ ಒಂಜೇ ಪಾತೆರಡು ಸೋಲೈತದ ಸೊಲ್ಮೆ ಸಂದೈತ ಮಲ್ತೊಂದು.